ಕಣ್ಬಿಡ.
ಇಷ್ಟೊತ್ತು ಮಲಗಿ ಆಯ್ತು, ಮತ್ತೆಂತ ಕಂಡುಬಿಡುವುದು? ಆದ್ರೂ ಉಪಾಯ ಇಲ್ಲ ನೋಡಿ, ನಮ್ಮ ಕೆಲಸ ನಾವು ಮಾಡಲೇಬೇಕಲ್ಲ.
ಹಾ. ಹೌದು.
ಹಾಗಾಗಿ ಕಣ್ಣು ಬಿಟ್ಕೊಂಡೇ ಬಂದದ್ದು ಈಗ. ನಮಸ್ಕಾರ ಹಾಯ್.
ನಮಸ್ಕಾರ ನಮಸ್ಕಾರ. ಮತ್ತೆ ಹೇಗಿದ್ರಿ ಈಗ?
ಹಾ, ಅಡ್ಡಿಲ್ಲ, ತೊಂದರೆ ಇಲ್ಲ.
ಹಾ. ಕೆಲಸ ಹೇಗುಂಟು?
ಕೆಲಸ ಪುರ್ಸೊತ್ತಿಲ್ಲ.
ಪಾವಣಿ ಅಡ್ಡಿಲ್ಲ?
ಹಾ, ಪಾವಣಿ ನೋಡ್ಬೇಕಷ್ಟೆ, ಎಂತ ಆಗ್ತದೆ ಅಂತೇಳಿ. ಕೊಡೋರು ಅವರಲ್ಲ, ಹೆಚ್ಚಿಗೆ ಪೂರ್ತಿ ನಿಮಗೆ ಆಯ್ತು, ಮತ್ತೆ ನಮಗೆಂತ? ನಿಮ್ಗೆ ಕೊಟ್ಟ ಮೇಲೆ ನಮ್ಗೆ ಕೊಡುವುದು ಅವರು. ಹಾಗಾಗಿ ಹಾಗೆ ನಿಮಗೆ ಕೊಟ್ಟರೆ ನಮಗೆ ಬೇಸರ ಇಲ್ಲ, ಒಬ್ಬರಿಗೂ ಸಾಲ ಕೇಳ್ಬೋದಲ್ಲ. ಹಾಗೆ ಹಾಗಲ್ಲ ಸ್ವಾಮಿ, ಮನುಷ್ಯನ ಸ್ಥಿತಿ ಉಂಟಲ್ಲ, ಯಾವ್ಯಾವ ಕ್ಷಣಕ್ಕೆ ಏನೇನಾದರೂ ಆಗ್ಬೋದು, ಹೇಳಲಿಕ್ಕೆ ಬರುವುದಿಲ್ಲ.
ಓ. ಹ್ಞೂ. ಹಾ. ಅದು
ಇವತ್ತಿದ್ದಾಗ ನಾಳೆ ಇಲ್ಲ, ನಾಳೆ ಇದ್ದಾಗ ನಾಳ್ದಿಲ್ಲ, ಬದಲಾವಣೆ ಆಗುವುದು ಸಹಜ.
ಹೌದಪ್ಪ. ಹಾ.
ನನ್ನ ಸ್ಥಿತಿ ಹಾಗೆ ಆಗಿದೆ ನೋಡಿ.
ಹ್ಞೂ.
ಒಂದು ಕಾಲದಲ್ಲಿ ಮೊದಲು ಹೇಗಿದ್ದೆ ಗೊತ್ತುಂಟಾ?
ಹಾ.
ನನ್ನ ಸ್ಥಿತಿನ ಎಣಿಸ್ಕೊಂಡು ಬಹಳ ಬೇಸರ ಆಗ್ತದೆ.
ಹಾ.
ಜನಕ ಚಿಂತಾ ಪರಿಸ್ಥಿತಿ ಅನ್ನೋದು ನೋಡಿ.
ಚಿಂತಾಜನಕ ಪರಿಸ್ಥಿತಿ.
ಚಿಂತಾಜನಕ ಅಲ್ಲ, ಜನಕ ಚಿಂತಾ ಪರಿಸ್ಥಿತಿ.
ಅದು ಹೇಗೆ ಹಾಗಾದ್ರೆ?
ಅದು ಜನಕ ಆದ್ಮೇಲೆ ಆ ಪರಿಸ್ಥಿತಿ ಬರುವುದು. ಅಂದ್ರೆ ಮದುವೆಯಾಗಿ ಸಂಸಾರ ಆದ್ಮೇಲೆ ಜನಕ ಅಂತ ಆಗುದಿಲ್ವಾ?
ಹೌದು.
ಜನಕ ಮಾಡಬೇಕಾದ ಕಾರ್ಯ ಮಾಡದೇ ಇದ್ರೆ ಅವ ಏನಾಗ್ತದೆ ಹೇಳಿ?
ಮದುವೆಯಾಗಿ ಆಮೇಲೆ ಜನ.
ಮಕ್ಕಳಾಗಿ ಜನಕ ಆಗುದು. ಆ ಜನಕ ಆದ್ಮೇಲೆ ಮಕ್ಕಳಿಗೆ ಸಂಸಾರಕ್ಕೆ ಕೊಡದೇ ಇದ್ರ ಮೇಲೆ ಅವನ ಸ್ಥಿತಿ ಏನಾಗ್ತದೆ?
ಹಾಂ.
ಜನಕ ಚಿಂತೆ ಪರಿಸ್ಥಿತಿ ಆಗುದು. ನಮಗದು ಸಮಸ್ಯೆ ಅದೇ, ಕೆಲಸ ಏನೂ ಇಲ್ಲ ಅಂತ.
ಅಲ್ಲ. ಹಾಂ ಹಾಂ.
ಹೀಗೆ ದಾರಿ ಬದಿಯಲ್ಲಿ ನಾಯಿ ಬಾಲಕ್ಕೆ ನಾನು ನಳಿಗೆ ಹಾಕ್ತಾ ಇದ್ದೆ.
ನಾಯಿ ಬಾಲಕ್ಕೆ ನಳಿಗೆ ಹಾಕುದ?
ಹೌದು, ಹಾಗೆ ಹಾಕ್ತಾ ಇರುವಾಗ ಒಬ್ಬರು ಬಂದರು.
ಯಾಕೆ? ಹಾಂ. ಹಾಂ.
ತಮ್ಮ ಎಂತ ಮಾಡ್ತಿದ್ದೀಯಾ ನೀನು? ಎಷ್ಟೇ ಪ್ರಯತ್ನ ಮಾಡಿದ್ರು ನಾಯಿ ಬಾಲ ನೆಟ್ಟಗಾಗುವುದಿಲ್ಲ ಅಂತ ಹೇಳಿದ್ರು.
ಅಲ್ಲ, ವಿಚಾರ ಹೌದಲ್ಲ.
ನಾನು ಅದಕ್ಕೆ ಹೇಳಿದೆ, ನಾಯಿ ಬಾಲ ನೆಟ್ಟಗಾಗಬೇಕು ಅಂತ ನಾನು ನಳಿಗೆ ಹಾಕೋದಲ್ಲ, ನಳಿಗೆ ಸ್ವಲ್ಪ ಡೊಂಕಾಗ್ಲಿ ಅಂತ ನಾವು ಬಾಲಕ್ಕೆ ಹಾಕಿದೆ ಅಂತ.
ಹಾಂ.
ಆಗ ತಲೆ ಬಿಸಿ ಆಯ್ತು.
ಅವ್ರಿಗೆ ತಲೆ ವಿಷಯ ಆಗುದೇ.
ಹಾ, ಇವು ಬಹಳ ಚುರುಕಿದ್ದಂತ ಲೆಕ್ಕ ಹಾಕಿ ಆವತ್ತು ನನ್ನ ಕೆಲಸ ಕೊಟ್ಟರು ನೋಡಿ.
ಹ್ಞೂ ಹ್ಞೂ.
ಅಲ್ಲಿ ಬಂದದ್ದು ಬೇರೆ ಯಾರು ಅಲ್ಲ, ನಮ್ಮ ದ್ವಾರಕೇಶ್.
ಹಾಂ. ದ್ವಾರಕೇಶ.
ಹೌದೌದು, ದ್ವಾರಕೆಗೆ ಈಶ ದ್ವಾರಕೇಶ್
ಯಾರು? ಓಹೋ, ಬಲರಾಮ.
ಬಲರಾಮ್ ದೇವರು ಅವರು ನಮ್ಗೆ ಕೆಲಸ ಕೊಟ್ಟರು ನೋಡಿ.
ಹ್ಞೂ.
ಯಾವ ಕೆಲಸ?
ಹಾಂ.
ಈ ಉಪವನವನ್ನು ನೋಡಿಕೊಳ್ಳುವುದು
ವನ ಕಾಯುವ ಕೆಲಸ.
ಕೆಲಸ ನಮ್ಮದ್ದು.
ಹ್ಞೂ.
ಹಾಗೆ ನೋಡ್ಕೊಳ್ತಾ ಇದ್ದವ ನಾನು.
ಹಾಂ.
ನಾನು ಬರುವ ಮೊದಲು ನೋಡಬೇಕಿತ್ತು, ಅವಸ್ಥೆ ಬೇರೆ ಬೇರೆ ಇತ್ತು. ಹಾಯ್, ಮೇಲಾಗುವುದೆಲ್ಲ ಕೆಳಗಾಗ್ತಿತ್ತು, ಕೆಳಗಾಗುವುದೆಲ್ಲ ಮೇಲಾಗ್ತಿತ್ತು.
ಹಾಂ. ಎಂತ ಅದು?
ಹಾಗಲ್ಲ ಹಾಗಲ್ಲ, ಅಂದ್ರೆ ಬಾಳೆ ಗಿಡ ಉಂಟಲ್ಲ, ಕೊನೆ ಬಿಟ್ಟ ಮೇಲೆ ನೆಲಕ್ಕೆ ಬೀಳುದು, ಕೆಳಗಾಗ್ತಿತ್ತು ಅಂತ.
ಹಾಂ. ಹಾಂ, ಹಾಗೆ. ಹಾಂ.
ಈಗ ನೋಡಿ, ಒಂದೇ ಒಂದು ಬಾಳೆ ಮರ ಎಳೆ ಉಂಟಾ, ಎಲ್ಲ ನೆಟ್ಟಗುಂಟು.
ಎಂತ ಕಟ್ಟತ್ತದೆ?
ಮತ್ತೆ ನಾವು ಗೊಬ್ಬರ ಹಾಕಿಕೊಟ್ಟಿದ್ದೇವೆ, ನೀರು ಹಾಕಿಬಿಟ್ಟಿದ್ದೇವೆ, ಮಣ್ಣು ಹಾಕಿಕೊಟ್ಟಿದ್ದೇವೆ, ಹಾಗಾಗಿ ಆಗುಂಟು. ನೋಡಿ, ಒಂದು ಬಾಳೆ ಮರ ಹೇಗುಂಟು, ಬಾಳೆ ಗೊನೆ ಹೇಗುಂಟು, ಬಾಳೆಕಾಯಿ ಹೇಗುಂಟು, ಎಂತೆಂತ ಬಾಳೆಕಾಯಿ.
ಎಂತ ಎಂತ ಅದ? ಯಾವ ಬಾಳಿ ಅದ ಉದ್ದ?
ಅದು ಇದು ಕೊನೆ, ಇದು ಬಾಳೆ.
ಓ, ಇದು ಬುದಿಯಲ್ಲಿ ಬಾಳೆಹಣ್ಣ.
ಹಾ, ಮತ್ ಇದು ಬಾಳೆಹಣ್ಣು.
ನಾನು ಬುಡದಿಂದ ಲೆಕ್ಕಾಚಾರ ಹಾಕಿದೆ ಮಾರ್ರೆ.
ಮತ್ತೆ ನೋಡಿ, ಆಕಾರ ಇದ್ದ ಮರದ ಆಕಾರ ಇದ್ದ ಹಾಗೆ ಕಾಯಿ ಆಗ್ತದ.
ಹಾ, ಅದಿಲ್ಲ.
ಆಕಾರ ಇದ್ದ ಕಾಯಿ ಆದ್ರೆ ಏನಾಗ್ತದೆ ಹೇಳಿ? ಏನಾದ್ರೂ ರೋಗ ಬಂತಂತಲೇ ಲೆಕ್ಕ ಬಿಟ್ಟರೆ ಹಾಗಾಗುದಿಲ್ಲ.
ಬಿಡಿ.
ಏನೇ ಇರಲಿ, ಇಲ್ಲಿ ಇಷ್ಟುಂಟು, ಒಳಗೆ ಬಹಳ ಉಂಟು.
ಹಾ, ಒಳಗಡೆ ತುಂಬ ಉಂಟಾ?
ನೀವು ನೋಡ್ಲಿಲ್ಲಲ್ಲ, ಒಳಗೆ ಬನ್ನಿ ತೋರಿಸ್ತೆ ನನ್ನ ಒಟ್ಟಿಗೆ.
ಇಲ್ಲಪ್ಪ. ಅಡ್ಡಿ ಅಡ್ಡಿ.
ಹಾ, ಹಾಗಾಗಿ ಹೀಗೆ ನೋಡ್ಕೊಂಡು ಹೋಗುವ ಅಂತ ಹೇಳಿ. ಓಯ್, ಇದು ಎಂತದ? ನಿನ್ನೆ ಇರಲಿಲ್ಲ, ಇವತ್ತು ಹೇಗುಂಟು? ಮೇಲಿಂದ ಕೆಳಗೆ ಬಿತ್ತ, ಅಲ್ಲ ಅಲ್ಲಿಂದ ಎದ್ದು ಬಂತ, ಅಲ್ಲ ಯಾರು ತಂದು ಇಟ್ಟದ್ದ, ಒಂದು ಗೊತ್ತಾಗ್ತಾ ಇಲ್ಲ. ಆದ್ರೆ ನೋಡುವ ಗೊತ್ತಾಗ್ತಾ ಉಂಟು ಯಾರು ಅಂತ ಹೇಳಿ.
ಹಾ ಹಾ, ಯಾರು?
ಬೇರೆ ಯಾರು ಅಲ್ಲ, ಇವರು ಹಾರುವರು.
ಎಂತ ಮರದಿಂದ ಮರಕ?
ಹಾ, ಅಂದ್ರೆ ಬ್ರಾಹ್ಮಣರು ಅಂತ.
ಹಾಗೆ
ಈ ಬ್ರಾಹ್ಮಣರಿಗೆ ಹಾರುವರು ಅಂತ ಹೆಸರು ಬಂತು ಯಾಕೆ?
ಇಲ್ಲ, ಅದು ಯಾಕೆ ಬಂತದು?
ಅದೊಂದು ವಿಶೇಷ ಉಂಟು.
ಹಾ,
ಈ ಚಾತುರ್ವರ್ಣದಲ್ಲಿ ಬ್ರಾಹ್ಮಣರ ಕುಲ ಅಂತ ಬಹಳ ಶ್ರೇಷ್ಠ ಕುಲ.
ಹೌದೌದು
ಅವರು ಆಚಾರ ವಿಚಾರ ಮಡಿ ಅಂತ ಹೇಳಿದ್ರೆ ಬಹಳ ಎಚ್ಚರಿಕೆ ಮಾಡುವವರು, ಹೆಚ್ಚಿನ ಮಡಿಯನ್ನು ಪಾಲಿಸುವವರು.
ಹೌದು. ಹಾ
ಎಲ್ಲಿವರೆಗೆ ಕೇಳಿದ್ರೆ ಸ್ನಾನ ಮಾಡಿ ಬರುವಾಗ ಮನೆ ಅಂಗಳದಲ್ಲಿ ಒಂದು ಹೊಲಸು ಬಿದ್ದರೂ ಸಹ ಅದು ಮುಟ್ಟುವುದಿಲ್ಲ ಅವರು.
ಹಾ
ಬೇಡ, ಮಕ್ಕಳೊಂದು ಮಾವಿನ ತಂದು ಬಿಸಾಡಿದ್ರು ಅದು ಮೆಟ್ಟುವುದಿಲ್ಲ.
ಹಾ,
ಬಂದು ಹೀಗೆ ನೋಡಿ ಮಾವಿನ ಹಣ್ಣು ಬಿತ್ತ ಅಲ್ಲಿಂದ ಮಡಿ ಹಾಳಾಗ್ತದೆ ಅಂತೇಳಿ ಹೀಗೆ ಹಾರುವುದವರು.
ಮುಂದೆ ಎಂತಾರು ಬಿದ್ದರೆ?
ಮುಂದೆ ಅಂತ ಬಿದ್ದರೆ ಮತ್ತಲ್ಲಿ ಹೀಗೆ ಹಾರುವುದು. ಹಾಗೆ ಹಾರಿ ಹಾರಿ ಹೋಗುವುದರಿಂದ ಅವರಿಗೆ ಹಾರುವರು ಅಂತ ಹೆಸರಾಯಿತು. ಅಂತ ಮಡಿವಂತರವರು. ಇವರು ನೋಡುವ ಹಾಗೆ ಅನಿಸ್ತಾ ಉಂಟು. ಹಾಗಾಗಿ ಹೊರಗೆ ಬರುವ ಅಂತ. ಅಯ್ಯ,
ಎಲೆ ಎಲೆ ಹಾರುವ ಯಾರ್ಕ ನೀನಂ ಹೊಲದೊಳಗೆ ನಾಟಿ ತರಿಕಂತ ತರಿನ ತ ತ ತದಿನ ತೈ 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 ತದಿನ ತೈ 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 ತದಿನ ತೈ ತೈ ತರಿ. ಎಲೆ ಎಲೆ ಹಾರುವ, ಎಲೆ ಎಲೆ ಹಾರುವ, ಎಲೆ ಎಲೆ ಹಾರುವ, ಎಲೆ ಎಲೆ ಹಾರುವ ಯಾರ್ಕ ನೀನಂ ಹೊಲದೊಳಗೆ ನಾಟಿ.
ಈ ಹೊಲದೊಳಗೇನೋ
ನಮ್ಮ ಹೊಲದೊಳಗೇನ ಮಾಡ್ತಿ, ಏನ್ ಮಾಡ್ತಿ, ಏನ್ ಮಾಡ್ತಿ? ಚಳಿ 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 ಚಳಿ, ಮಳೆ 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 ಮಳೆ, ಚಳಿ ಮಳೆ ಗಾಳಿಗೆ ಚಲಿಸದೆ ನೆಟ್ಟನೆ ಕುಳಿತೆ ಮೇಲಕ್ಕೆ ನೋಡ್ತಿ. ಚಳಿ ಗಾಳಿಗೆ ಚಲಿಸದೆ, ಚಳಿ ಮಳೆ ಗಾಳಿಗೆ ಚಲಿಸದೆ, ಚಳಿ ಮಳೆ ಗಾಳಿಗೆ ಚಲಿಸದೆ ನೆಟ್ಟನೆ ಕುಳಿತೆ ಮೇಲಕ್ಕೆ ನೋಡ್ತಿ, ಕುಳಿತೆ ಮೇಲಕ್ಕೆ ನೋಡ್ತಿ. ನಮ್ಮ ಹೊಲದೊಳಗೆ ಮಾಡ್ತಿ, ಎಲ್ ನೋಡ್ತಿ, ಏನ್ ಮಾಡ್ತಿ, ನೋಡ್ತಿ, ಮಾಡ್ತಿ. ಎಮ್ಮೆ ಎಮ್ಮೆ ಹಾಲ ಮಾಡ್ತಿ, ನಮ್ಮ ಹೊಲದೊಳಗೇನ ಮಾಡ್ತಿ, ಏನ್ ಮಾಡ್ತಿ?
ಓಯ್, ಇದು ಹೇಳಿಲ್ಲ, 6:30 ಪ್ರಶ್ನೆ ಇಲ್ಲ. ಮೋಡ ಗೊತ್ತಾಗ್ತಾ ಉಂಟು ನೋಡಿ. ಎಲ್ಲ ವ್ಯವಸ್ಥೆ ಹೌದಾ? ಅದಲ್ಲ, ಎಂತ ಮಾರಾಯ ಇದು? ಕೈಲಂತದೋ ಉಂಟು, ಹೀಗೆ ಮಾಡ್ತಾ ಇದ್ರು.
ಹಾಂ.
ಯಾರ ಹತ್ರ ಕೇಳುದು ಅವರು? ನಮ್ಮ ಹತ್ರ ಕೇಳುದಾ? ಲೆಕ್ಕಾಚಾರ ಅದೇ ಹೀಗೆ ಮಾಡಿ ಹೀಗೆ ಮಾಡ್ತಾ ಇದ್ರೆ ಲೆಕ್ಕಾಚಾರ ಕಡಿಮೆ ಆಗುದಿಲ್ವಾ?
ಹಾಂ.
ನಂಗೆ ಅದೇ ಅನುಮಾನ ಬರ್ತಾ ಉಂಟು. ಹೀಗೆ ಮಾಡ್ತಾ ಇದ್ದಾರೆ ಅಷ್ಟೇ ಅಲ್ಲ, ಮೇಲೆ ನೋಡ್ತಾರೆ, ಬಾಯಲ್ಲಿ ಮಣಮಣ ಮಣಮಣ ಮಣ, ಮಾತಾಡುವುದಿಲ್ಲ. ಯಾರಿರ್ಬೋದು? ಆದ್ರೂ ಮಾರಾಯ, ಆಶ್ಚರ್ಯ ಅಂದ್ರೆ ನಮಗೇ ಕಷ್ಟ.
ಅದೇ. ಅದೇ.
ಇದು ಮುಂಗಾರು ಮಳೆ.
ಹೌದಪ್ಪ.
ಮುಂಗಾರು ಮಳೆ ಅಲ್ಲ, ಈ ವರ್ಷ ಮಳೆ ಯಾರಿಗೂ ಬೇಡ. ಏ ದೇವ್ರೇ, ಮೊನ್ನೆ ಒಂದು 3 ದಿವಸ ಹೊಡೀತು ಭಾಗವತರೆ, ಎಲ್ಲಿ ಕಂಡ್ರು ನೀರೇ.
ಎಲ್ಲಿ ಕಂಡ್ರು ನೀರು. ನೀರೇ.
ಎಲ್ಲ ಇನ್ನೂ ಇಳಿಲಿಲ್ಲ, ಅದೆಲ್ಲ ಹಾಕಿ ತುಂಬಿಕೊಂಡೇ ಉಂಟು.
ಹೌದಪ್ಪ.
ಇಂಥ ಮಳೆ ಚಳಿಯಲ್ಲಿ ನಮ್ಮಂತೂ ಇರಲಿಕ್ಕೆ ಬಹಳ ಕಷ್ಟ.
ಹಾಂ. ಅದೇ.
ಈ ಪ್ರದೇಶದಲ್ಲಿ ನಮ್ಗೆ ಅಭ್ಯಾಸ ಉಂಟು ಬಿಡಿ, ಆದ್ರೆ ಇವ್ರಿಗೆ ಹಾಗಲ್ಲ, ಅಭ್ಯಾಸ ಇಲ್ಲ ಪಾಪ.
ಹಾಂ. ಅದೇ. ಹಾಂ.
ಚಳಿಯಲ್ಲಿ, ಈ ಮಳೆಯಲ್ಲಿ, ಅದು ಈ ಮರಮಳೆ, ಈ ಮಳೆ ಗಾಳಿ ಬೀಸುವಾಗ ನಮ್ಮ ಮೈಯಲ್ಲಿ ಬಟ್ಟೆ ಹಾಕೊಂಡಿದ್ದೇವೆ, ನಮಗೆ ಚಳಿ ಆಗ್ತಾ ಉಂಟು.
ಈ ಮರ್ಮಡಿ. ಈ ನಮೂನೆ ಗಾಳಿ ಬೀಸುದು. ಅದೇ.
ಇವ್ರ ಮೈಲಿ ಎಂಥದ್ದೂ ಇಲ್ಲ ಪಾಪ, ಬರೀ ಮೈಯಲ್ಲಿದ್ದಾರೆ. ಇಂಥ ಚಳಿ ಹೀಗೆ ಕೂತಿದ್ದಾರೆ ಅಂತ ಆದ್ರೆ ಯಾಕಿರ್ಬೋದು? ಏನ್ ಕತೆ?
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗನಂಗ ತುಳಿಯುವೆ.
ಹೌದಾ?
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು.
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು, ಮೂಗಿನ ಮ್ಯಾಗೆ ಮೂಬೆರಳಿಟ್ಟು, ಮೂಗಾನಂದದೊಳಿರುವಿ, ಮೂಗಾನಂದದೊಳಿರುವಿ, ಮೂಗಾನಂದದು ಇರುವಿ. ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಮೂಗೆಯ ತೆರದಲ್ಲಿ ತೇಲವಿ.
ಹೌದಯ್ಯ.
ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರದೊಳು ತೇಲವಿ, ಗೂಗೆಯ ತೆರದೊಳು ತೇಲವಿ. ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನಂದದೊಳಿರುವಿ. ಹೀಗೆ ತಗೆ ಮಿಣ್ಣ ಮಿಣ್ಣನೆ ಬಾಯ ಗೂಗೆಯ ತೆರದೊಳು ತೇಲವಿ. ಹೀಗೆ ತಗೆ ಮಿಣ್ಣ ಮಿಣ್ಣನೆ ಬಾಯ ಗೂಗೆಯ ತೆರದೊಳು ತೆರವಿ. ಎದೆ ಎದೆ ಹರುವ ಕಾವ್ಯ ನೀರು ಹೊಲದೊಳಗೆ ನಮ್ಮೋಟಿ, ನಮ್ಮ ಹೊಲದೊಳಗೆ ತೋಟಿ.
ಅದೆಲ್ಲ ಆಶ್ಚರ್ಯ ನೋಡಿ. ಹೀಗೆ ನೋಡ್ತಾ ಇದ್ದ ನಾನು, ನೋಡ್ತಾ ಇದ್ದಾಗೆ ಅಲ್ಲಿ ನೋಡಿ, ಮೂಗಿನ ಮೇಲೆ ಬೆರಳು ಒಂದಲ್ಲ ಎರಡಲ್ಲ, ಮೂರು ಬೆರಳು ಇಟ್ಟಿದ್ದಾರೆ. ಈಗ ಮೂಗಿನ ಮೇಲೆ ಬೆರಳು ಹೋಗ್ತದೆ, ಹೋಗುದಿಲ್ಲ ಅಂತಲ್ಲ. ಯಾವಾಗ ಅಂತ ಉಂಟು. ಆಶ್ಚರ್ಯ ಆದ್ರೆ ಒಂದು ಬೆರಳು ಹೋಗ್ತದೆ ಹೀಗೆ ಅಂತ. ಇಲ್ಲ ಕೆಟ್ಟ ವಾಸನೆ ಬಂದ್ರೆ ಎರಡು ಬೆರಳು ಹೋಗ್ತದೆ. ಇವರದ್ದು ಹಾಗಲ್ಲ, ಮೂರು ಬೆರಳು ಇಟ್ಟಿದ್ದಾರೆ. ಇದೆಂತ ಕತೆ ಇದು? ಜೋರು ವಾಸನೆ ಉಂಟು ಇವರಿಗೆ. ಎರಡು ಬೆರಳು ಸಾಕಾಗ್ಲಿಲ್ವಾ? ಹಾ, ಹಾಗಾಗಿ ಮೂರು ಬಿಟ್ಟು ಮಾಡಿದ್ರಾ? ಎಂತ ಕತೆ ಅಂತಲ್ಲ. ಅಷ್ಟೆಲ್ಲ ನೋಡಿ, ಬಾಯಲ್ಲಿ ಮಣ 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 ಹೇಳ್ತಾ ಇದ್ದಾರೆ. ಎಂತಂತ ಕೇಳುವುದಿಲ್ಲ.
ಓ.
ಅವರೇ ಹೇಳಿಬಿಟ್ರೆ ಯಾರಿಗೂ ಗೊತ್ತಾಗುವುದಿಲ್ಲ.
ಹ್ಮ್.
ಹೀಗೆ ಕೂತಾರೆ ಅಂತಾದ್ರೆ ಯಾಕೆ ಕೂತಿದ್ದಾರೆ, ಎಲ್ಲಿಂದ ಬಂದಿರ್ಬೋದು, ಇವರು ಯಾರು ಅಂತ ವಿಚಾರ ಮಾಡಲೇಬೇಕಲ್ಲ.
ಯಾಕೆ? ಹಾ. ಹಾ. ಮಾತಾಡಿಸಿ.
ಮಾತಾಡಿಸುವ. ಓ ಸ್ವಾಮಿಗಳೇ, ಸ್ವಾಮಿಗಳೇ, ಆಶ್ಚರ್ಯ ಆಯ್ತು ನಮಗೆ. ಇಲ್ಲಿವರೆಗೆ ನಾವು ನಿಮ್ಮನ್ನು ನೋಡಿದ್ದಿಲ್ಲ, ಹೊಸ ಮುಖ. ಹಾಗಾದ್ರೆ ನಮ್ಮಲ್ಲಿ ಯಾರು ಸನ್ಯಾಸಿಗಳು ಬರುವುದಿಲ್ಲ ಅಂತಲ್ಲ, ನೀವು ಬಂದದ್ದಿಲ್ಲ. ಹಾಗಾದ್ರೆ ನೀವ್ಯಾರು, ಇಲ್ಲಿ ಯಾಕೆ ಕೂತ್ರಿ, ಏನ್ ಕತೆ? ಬಾಯ್ ಕೂತದ್ ನೋಡಿ, ನೆಟ್ಟು ಕೂತಾರೆ.
ಹ್ಮ್.
ಹೌದಾ?
ಹೌದು.
ಇವರು ಕೂತ್ಕೊಂಡಿದ್ದು ನೆಟ್ಟಗ ಅಲ್ಲ, ಕೂತ್ಕೊಂಡ್ಮೇಲೆ ನೆಟ್ಟಗಾದ್ರ ಅದು ಸಮಸ್ಯೆ.
ಅಲ್ಲ.
ತಿಳಿದವರು ಉಂಟಲ್ಲ, ಅದಕ್ಕೆ ಕೇಳಿದ್ದ. ಅದು ಬಂದು ಮರ ನಮ್ಮ ಭಾಷೆ ಗೊತ್ತಾಗುದಿಲ್ಲ, ಎಂತ ಕತೆ?
ಅವ್ರಿಗೆ ಈ ಭಾಷೆ ಬರೋದಿಲ್ಲ ಅವ್ರಿಗೆ.
ನಮ್ಮ ಭಾಷೆ ಬರುವುದಿಲ್ಲ. ಅಂದ್ರೆ ಬೇರೆ ಊರಿನವರು ಬೇರೆ ಕಡೆ ತಿರುಗಾಟ ಮಾಡುವವರಿಗೆಲ್ಲ ಬೇರೆ ಬೇರೆ ಭಾಷೆ ಇರ್ತದೆ.
ಹೌದು.
ಆ ಪ್ರಾಂತ್ಯಕ್ಕೆ ಸರಿಯಾಗಿ ಬೇರೆ ಭಾಷೆಯಲ್ಲೇ ಮಾತಾಡುವ.
ಹಾ. ನಿಮಗೆಲ್ಲ ಬರ್ತದಲ್ಲ.
ನಮಗೆ ಅಲ್ಪ ಸ್ವಲ್ಪ ಬದುಕಲಿಕ್ಕೆ ಬೇಕಲ್ಲ, ಮಾತಾಡ್ಸುವ.
ಹೋಗಿ.
ಇವರು ಕೊಂಕಣದವರ?
ಹಾ, ಹೋಗುವ.
ನೋಡುವ.
ಬರ್ತದಲ್ಲ ನಿಮಗೆ?
ಚೂರು ಚೂರು.
ಹಾ.
ತುಮ ನಾಮ್ ಕಸಂದ್ರ, ತುಮ ನಾಮ್ ಕಸಂದ್ರ ಕೈ ಪೊಳೆತ, ಹಂಗ್ ಪೊಳೆತ, ಹಿಂಗ್ ಪೊಳೆತ, ಕೆಸರು ಮಾಡುತ್ತ ಇಲ್ಲಿ ಒಂದು ಉಂಡುತ್ತ.
ಹಾ.
ಹಂಗ ಪಾರೆ ಹಿಂಗ ಪಾರೆ, ದೊಡ್ಡ ಹೊಂಡಕ್ಕನ್ನು ಹಾರ. ಈಗ ಬುದರಿಂಚಿನಿ
ಹಾ.
ಇಲ್ಲ ಓಲು ಇತ್ತೆ ಬರ್ತದೆ ಇದು. ಬುದರಿಂಚಿನಿ ಇಲ್ಲ ಓಲಿ ಹಾಗೆ ಎಂತ ನರಮನಿ ಮಾರ್ರೆ. ಇದು ಗೊತ್ತಾಗೋದಿಲ್ಲ. ఇక్కడ సాపిడి చేసి పంపిస్తుంది. ఇక్కడ సాపిడి సాపిడి సాసి, ఇక్కడ ಸಾಸ್ತಿ ಸಾಸ್ತಿ, ఇక్కడ ಸಾಸ್ತಿ ಸಾಸ್ತಿ.
ಇದೊಂದು ಯಾವುದು
ನಂಗೂ ಗೊತ್ತಿಲ್ಲ ಅಂತ.
ಹೊಸ ಭಾಷೆ ಅದು.
ಈ ಭಾಷೆ ನಮಗೂ ಗೊತ್ತಿಲ್ಲ. ಇದು ಹೇಳಿದ್ರೆ ಅದು ಹೂ ಬಿಡ್ತಾರೆ ನೋಡು ಅಂತ ಹೇಳಿದ್ದ. ಅವ್ರ ಬಾಯಿ ತೆಗೆದು ಎಂತ ಭಾಷೆ ಕೇಳಿ ಗಂಡಂಟ್ರುವೆ ನಮಗೂ ಗೊತ್ತಿಲ್ಲ, ಅದಕ್ಕೂ ಮಾತಿಲ್ಲ. ಹೋಯ್, ಹಾಗಾದ್ರೆ ಹೀಗೆ ಇವ್ರು ಮೂಗ್ರ?
ಹಾ.
ಹಾ, ಅದೊಂದು ಸಾಧ್ಯತೆ ಉಂಟು. ಮೂಗರಿಗೆ ಕಿವಿ ಕೇಳುವುದಿಲ್ಲ.
ಹಾ.
ಹಾಗಂತ ಗೊತ್ತಾಗ್ತದೆ ಹೇಗೆ?
ಅಭಿನಯ ಎಲ್ಲ ಮಾಡಿದ್ರೆ ಗೊತ್ತಾಗ್ತದೆ.
ಹೌದೌದು. ಮತ್ತೆ ಮೂಗರಿಗೆ ಬೇಗ ಸಿಟ್ಟು ಬರಬೇಕಾ? ಅವ್ರ ಹತ್ರ ಹೋಗಿ ಮೂಗನ್ನು ನಾವು ಹೀಗೆ ಮಾಡಬೇಕು, ತುರ್ಸ್ಕೊಳ್ಬೇಕು, ಆಗ ಸಿಟ್ಟು ಬರ್ತದಂತ ಅವರಿಗೆ.
ಹೌದಾ?
ನೋಡುವ. ಇಲ್ಲ, ಬಾ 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 ಬಾ.
ಹಾ. ಇವರ ಮೂಗು ತುರ್ಸ್ಕೊಂಡು ನಿಮ್ದಂಗೆ ಆತ.
ನಮಗೆ ರಕ್ತ ಬರ್ಬೇಕು ಬಿಡಿ ತುರ್ಸಿ ತುರ್ಸಿ, ಅವ್ರಿಗೆ ಅರ್ಥ ಆಗುದಿಲ್ಲ. ಯಾವ ರೀತಿಯಲ್ಲಿ ಕೇಳಿದ್ರು ಮಾತಾಡುವುದಿಲ್ಲ.
ಬಹುಶಃ ಇವರ
ಹಾ.
ಹಾಗೆ ಕಡಿಮೆ ಜನರ ಹತ್ರ ಮಾತಾಡೋರಲ್ಲ.
ಹಂಗಾರೆ ನಾವು ಜನ ಕಡಿಮೆ ಅಂತ ಹೇಳಿದ್ದಾರೆ ನಿಮಗೆ? ಅಲ್ಲ, ಕೆಲವೊಮ್ಮೆ ಹಾಗೆ ಆಗ್ತದೆ ಅದು. ಅಂದ್ರೆ ಅವ್ರಿಗೆ ಅನಿಸ್ತಿರ್ಬೋದು, ನಾನು ಬಹಳ ಕಡಿಮೆ ಅವ, ಇವನ ಹತ್ರ ಎಲ್ಲ ಮಾತಾಡೋದು ಸರಿಯಲ್ಲ ಅಂತ ಲೆಕ್ಕ ಹಾಕಿ ಕೂತ್ರು.
ಒಂದು ಮಾತೆ ಉಂಟಲ್ಲ, ಊಟಕ್ಕಾಗ್ಲಿ ಮಾತಿಗಾಗ್ಲಿ ಕೂಟಕ್ಕಾಗ್ಲಿ ಒಂದು ಸಮಾನತೆ ಅಂತ ಉಂಟಲ್ವಾ?
ಹಾ. ಹಾ. ಸರಸಕ್ಕೆ, ಸಂಭಾಷಣೆಗೆ, ಸಹಪಂಕ್ತಿ ಭೋಜನಕ್ಕೆ.
ಅಲ್ಲ,
ಅಲ್ಲ. ಹಾ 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 ಹೇಗತ್ತೆ ನಾನು ಬೇಡ್ಲಿಕ್ಕೆ ಬಂದವಲ್ಲ.
ಇದು ನೀವು ಬಹುಶಃ ಹಾಗೆಲ್ಲ ಎದುರಿನವ್ರಿಗೆ ಹೇಳೋಕಾಗ್ತದೆ.
ಅಲ್ಲ, ಅಂದ್ರೆ ಹಿಂದೆ ಭಾಳ ಹೇಳ್ತದೆ ಗೊತ್ತಿಲ್ಲ. ಹಾಗಲ್ಲ, ಒಮ್ಮೆ ನಮ್ಮಂತರ ಹತ್ರ ಮಾತಾಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ವೋ ಏನು, ಅಲ್ಲ ಹಾಗಂತ ನಮ್ಮಂತರ ಹತ್ರ ಮಾತಾಡಿ ಅವ್ರಿಗೆ ಗೊತ್ತಿಲ್ವೋ ಏನು, ಅದು ಸಾಧ್ಯತೆ ಉಂಟು, ಹೇಳಲಿಕ್ಕೆ ಬರುವುದಿಲ್ಲ.
ಹಾ. ಹಾ.
ಹಾಗಾದ್ರೆ ಏನ್ ಮಾಡುವುದು? ಯಾರನ್ನು ಕರೆಸುವುದು?
ಯಾವ ವಸ್ತು?
ಬೇರೆ ಯಾರು ಬೇಡ, ಇದ್ದೆಲ್ಲ ನಮ್ಮ ಒಡೆಯ.
ಹಾ.
ಅವರಿಗೆ ಹೇಳಿದ್ರೆ ಅವರೇ ಸರಿಯಾದ ಜನ. ಯಾವ್ದಕ್ಕೂ ಇಲ್ಲಲ್ಲ ಅಲ್ಲ.
ಹೋಗ್ತೀರಿ ನೋಡುವ.
ಬಿಡುವುದಾರಿಯ ಎಲ್ಲಿ ಕಣ್ಣು ನೋಡಿದ್ರು? ಯಾರಿಗೆ ಕಣ್ಣು ನೋಡಿದ್ರು?
ಕಣ್ಣು ಬಿಡುವುದಾ? ನಾ ಕಣ್ಣು ಹೊಡೆದು, ಕಣ್ಣು ಹೊಡೆಯುವುದಲ್ಲ, ಕಣ್ಣು ಹೊಡೆದ್ರು.
ಅಲ್ವೋ? ಕಣ್ಣನ್ನ ತೆರೆದರು. ಹೊಡೆಯುವುದು ಬೇರೆ, ತೆರೆಯುವುದು ಬೇರೆ, ಒಡೆಯುವುದು ಬೇರೆ.
ಮೂರು ಬೇರೆ ಇತ್ತಲ್ಲ ಅದು.
ಅವ ಕಣ್ಣು ಹೊಡೆದ ಬೇರೆ, ಇವರು ಕಣ್ಣು ತೆರೆದರು.
ಓ, ಕಣ್ಣು ತೆರೆದ್ರು.
ನೀ ಸಾಹಿತ್ಯದ ಬಗ್ಗೆ ಒಂದು ಲಕ್ಷ್ಯ ಇಟ್ಕೋ.
ಹಾ.
ಯಾರಯ್ಯ ನಾನು?
ಹಾ, ನಾನು ಅದೇ, ನಾನು ಅದಕ್ಕೆ ಮಾತಾಡ್ಸೋದು ಬೇಡ, ಹೋಗು ಅಂತ. ಪಾಪ ಇಷ್ಟೊತ್ತು ಮಲ್ಕೊಂಡಿದ್ರ ಅವರು, ಒಳ್ಳೆ ನಿದ್ದೆಯಲ್ಲಿದ್ರು ಪಾಪ.
ಏನಾಯ್ತಾ?
ನೀವು ಬಂದು ಎಬ್ಸಿದ್ರ ಇಲ್ವಾ? ಅವ್ರಿಗೆ ತಾನು ಯಾರು, ಎಲ್ಲಿ ಬಂದಿದ್ದೆ ಎಂತ ಗೊತ್ತಿಲ್ಲ. ಅದಕ್ಕೆ ಈಗ ಬಂದ್ಕೊಂಡು ಯಾರಯ್ಯ ನಾನು, ಅವ್ರಿಗೆ ಯಾರಂತ ಅವ್ರಿಗೆ
ಥೋ, ನಿನ್ನ ನೀ ಮತ್ತೆ ಏ ವಾಕ್ಯಾರ್ಥ ಗೊತ್ತುಂಟ, ಶಬ್ದಾರ್ಥ ಗೊತ್ತುಂಟ ನಿನಗೆ?
ನೋಡಿ ಅವ್ರು ಹೇಳ್ತಾರೆ.
ವಾಕ್ಯಾರ್ಥ ಆಗಲಿಲ್ಲ. ಯಾರಯ್ಯ ನಾನು ಮುಂದೆ ಹೇಳಲಿಕ್ಕಿತ್ತು, ನಿಮ್ಮ ಮಧ್ಯದಲ್ಲಿ ಬಾಯಿ ಹಾಕಿದೆ.
ಒಂದು ವಿಷಯ ಇತ್ತ, ಅವ್ರು ಹೇಳೇ ಇಲ್ಲಲ್ಲ ಮತ್ತೆ.
ಮತ್ತೆ ಹೇಳ್ತಾರೆ ಈಗ.
ಯಾರಯ್ಯ ನಾನು ಯೋಗಾರೂಢನಾಗಿಹೆ.
ಈಗ ಗೊತ್ತಾಯ್ತಾ?
ಹಾ ಹಾ ಹಾ, ಯೋಗಾರೂಢ.
ಹಾ. ಆ, ಆ.
ಇಲ್ಲಿವರೆಗಾಗಿ ಬಂದು ಬಗೆ ಬಗೆಯಲ್ಲಿ ನನ್ನನ್ನು ಬೇಡಿಕೊಳ್ತಾ ಇದ್ದೀರಿ.
ಆ. ಹೌದು ಸ್ವಾಮಿ.
ನಿನ್ನನ್ನು ಸರಿಯಾಗಿ ನೋಡಿದಾಗ ನಿನ್ನ ತಲೆಯ ಮೇಲೆ ಮಣ್ಣಿನ ಹೆಂಡೆಯನ್ನು ಹೊತ್ತುಕೊಂಡಿದ್ದೀಯ.
ಆ. ಏನ?
ಅಂತ ಬಂಗಾರದ ಗಿರ್ಮಿಟ್, ಅಂತ ಬಂಗಾರದ ಗಿರ್ಮಿಟ್ ಹೊತ್ಕೊಂಡಿದ್ರಿ ನೀವು.
ಏ?
ಅಲ್ಲ, ಇದು ಬಂಗಾರದ ಕಿರೀಟ ಹೊತ್ಕೊಂಡಿದ್ರಿ.
ಕಿರೀಟ, ಕಿರೀಟ. ಆ.
ಮೊನ್ನೆ ಅಂಟೆ ಮರದ್ದಂದ್ರೆ ನಂಗೆ ಬೇಸರ ಇಲ್ಲ ಅದು. ಮೊನ್ನೆ ಅಂಟೆ ಅಂದ್ಬಿಟ್ರಲ್ಲ ಮಾರ್ರೆ ಅವರು.
ಅದಕ್ಕೆ ನೀನು ಹೆಡ್ಡಾಡ್ತಾ ಇರುವುದು.
ಯಾಕೆ ಒಡೆಯ?
ಅವರಿಗೆಲ್ಲ ಚಿನ್ನವೂ ಒಂದೇ, ಮಣ್ಣು ಒಂದೇ.
ಹಾ, ಅಂದ್ರೆ ಅವರು ಎಲ್ಲ ಹಾ.
ಈ ಭೂಮಂಡಲದಲ್ಲಿ ಚಿನ್ನ ಇವತ್ತು ಸಿಗ್ತದೆ, ನಾಳೆ ಹೋಗ್ತದೆ.
ಹ್ಮ್. ಹಾ ಹಾ.
ಮಣ್ಣು ಕಳೆದು ಹೋಗ್ತದೇನಾ?
ಹಾ, ಮಣ್ಣಲ್ಲಿ ಮಣ್ಣಾಗಿ ಹೋಗುವುದು.
ಹಾ, ಅದು ಯೋಗ್ಯತೆ ಬೇಕು.
ಮಣ್ಣು ಬೇಕು.
ಹಾ, ಮತ್ತೆ
ನಾವು ಬಯಸುವುದು ಸಾವಿರದ ಒಂದನ್ನು.
ಆ ನಾಳೆ 2 ದಿವಸ ಆಯ್ತು ಹುಡುಕ್ತಿದ್ದೆ, ಐದು ಐದು ಯಾರು ಕೊಡ್ತೀರಂತ. ಇವರು 1001ಕ್ಕೆ ಹೋದ್ರು ಇವರು.
ಹಾ.
ನನ್
ಅಲ್ಲ, ಹಾಗೆ ಹೇಳ್ಕೊಳ್ಳೋದು ಅದೇನು?
ಅದೇ ಎತ್ಕೊಂಡು ಐದು ಕೊಟ್ಟರು ಸಾಕು ಅಂತ ಇರ್ತಿದ್ದೆ ನಾನು.
ಹಾ.
ಇವರು 1001 ಹೇಳ್ತಾ ಇದ್ರು. 1001 ಕೊಡು ಕಾಲುವ.
ಅಲ್ವಾ, ನೀನು ಇಂಥವ್ರ ಒಡನಾಟ ಇನ್ನು ಮಾಡಬೇಕು.
ಯಾಕೆ ಕೊಡಿ?
1001, 1001.
ಹಾ, 1001 ಬೇರೆ,
1001 ಬೇರೆ, 1001.
ಸಾವಿರದ ಒಂದು.
ಆ.
ಹಾ ಹಾ.
ನಮಗೆ ಗಂಡು ಬೇರೆಯಲ್ಲ, ಹೆಣ್ಣು ಬೇರೆಯಲ್ಲ.
ಅಯ್ಯೋ ಅಬ್ಬಾ, ಇದು ಅಪಾಯ. ಎರಡು ಒಂದೇ ಅವ್ರಿಗೆ, ಯಾವ್ದಾದ್ರು ಇದು.
ಗಂಡು ಒಂದೇ, ಹೆಣ್ಣು ಒಂದೇ ಅಂತ ಯಾಕೆ ಹೇಳಿದ್ದು?
ಇಲ್ಲ, ಇವರು ಯಾವ ಸ್ವಾಮೀಜಿಗಳು ಇವರು?
ನೀನ್ ಏನ್ ತಿಳ್ಕೊಂಡು?
ಅದು ಎಂತ ಮಾರ್ರೆ?
ನಿತ್ಯಾನಂದ ಬೇರೆ.
ಹಾ, ಇವರು ನಿತ್ಯಾನಂದರಲ್ಲವೇ?
ಹೌದು, ಮುಖದಲ್ಲಿ ಹಾಗಂತ ಉಂಟೇನಲ್ಲ.
ಹಾ, ಗುರುವಾರ ಅಂತ ಹೇಳುದು.
ಅಂದ್ರೆ ನಿರ್ಭಾವ, ಏನು ಕೊಟ್ಟರು ಆಶಿಸುವ ಮನಸ್ಥಿತಿ ಮುಖದಲ್ಲಿಯೂ ಸಹಿತ ವ್ಯಕ್ತವಾಗುವುದಿಲ್ಲ.
ಹಾ, ನಿರ್ಭಾವ. ಹಾ, ಅಂದ್ರೆ ಇವರಿಗೆ ಎಲ್ಲ ಒಂದೇ.
ಎಲ್ಲ ಸುಖ ಭೋಗಗಳನ್ನ ತೊರೆದವರು. ಹೆಣ್ಣು ಗಂಡಿನಲ್ಲಿ ಭೇದ ಇಲ್ಲ, ಸಮಾನವಾಗಿ ಕಾಣುವುದರಿಂದ ಹೆಣ್ಣು ಒಂದೇ ಗಂಡು ಒಂದೇ.
ನಾವು ಕಾಂತಾರಹಿತರು, ಕಾಂತಾರಹಿತರು.
ಕಾಂತಾರ ಸುದ್ದಿ ಹೇಳ್ತಾರೆ ಇವರು. ಕಾಂತಾರ ಕಾಂತಾರ ಅಂದ್ರಲ್ಲ.
ಕಾಂತಾರಹಿತರು ಅಂದ್ರೆ ಹೆಂಡತಿ ಇಲ್ಲ.
ಹಾ ಹಾ, ಅದಕ್ಕೆ ಗಂಡು ಹಾಗೆ ಹುಟ್ಲಿ ಹೆಣ್ಣಾಗಿ ಹುಟ್ಲಿ ಅಂತ.
ಓ, ನಿನಗೇನು ತಲೆ ಕೆಡಿಸ್ಕೊಳ್ಳುವುದು?
ಅದು ಅದೇ.
ಅದಲ್ಲ, ಅಂದ್ರೆ ಮದುವೆ ಸಂಸ್ಕಾರ ಇಲ್ಲ, ಸುಖ ಭೋಗಗಳನ್ನ ಬಿಟ್ಟಿದ್ದಾರೆ ಅಂತ.
ಹಾ ಹಾ ಹಾ, ಕಾಂತಾರಹಿತರು, ಕಾಂತಾರಹಿತರು.
ಯಾಕೆ?
ಹಾ,
ಕಾಂತಾರವನ್ನ ಇಷ್ಟಪಡುವವರು.
ಇವರು ಕಾಂತಾರವನ್ನು ಇಷ್ಟಪಡ್ತಾರೆ ಅಂತ ಆಯ್ತು.
ನಾವು ಐದನ್ನ ನಿಗ್ರಹಿಸಿದ್ದೇವೆ.
ನೀವು ನೀವು ಕಾಂತಾರ ಇಷ್ಟಪಡೋದು ಭಾಗ ಒಂದು ಭಾಗ ಎರಡು. ನೋಡಿ ನೋಡಿ. ಹಾ,
ನಾವು ಐದನ್ನು ನಿಗ್ರಹಿಸಿದ್ದೇವೆ, ಆರನ್ನು ಮೆಟ್ಟಿದ್ದೇವೆ.
ಏನ್ ಮಾತು? ಓಯ್, ಹೇಳಿದ್ರ ಒಂದು ಮಾತು. ಐದು ನಿಗ್ರಹಿಸಿದ್ರಂತೆ, ಆರು ಮೆಟ್ಟಿದ್ರಂತೆ, ಏಳು ನಮ್ಮ ಮೆಟ್ಟರು ಮತ್ತೆ
ಮೆಟ್ಟುವುದಲ್ಲ, ನೀನು ಕೊನೆಗಾದ್ರೂ ಅವರೆಲ್ಲಿ ಇದ್ದ ಮೇಲೆ ಕೆಲವು ಪುಸ್ತಕ ತಗೊಂಡು ಓದು. ಏನದು? ಪಂಚೇಂದ್ರಿಯವನ್ನ ನಿಗ್ರಹಿಸಿದವರು, ಅರಿಷಡ್ ವರ್ಗವನ್ನ ಮೆಟ್ಟಿದವರು.
ಪಂಚೇಂದ್ರನ್ನು ಬಿಗಿ ಹಿಡಿದು ದೃಷ್ಟಿಯನ್ನು ನಾಸಿಕಾಗ್ರದಲ್ಲಿ ಕೇಂದ್ರೀಕರಿಸಿ,
ನಾಸಿಕ್ನಲ್ಲಿ
ನಾಸಿಕಾಗ್ರದಲ್ಲಿ ಕೇಂದ್ರೀಕರಿಸಿ. ಹಾಗೆ ಹಾಗೆ ಹಾಗೆ.
ಹಾಗೆ ಹಾಗೆ ಮಾಡ್ಬೇಕು.
ನಮ್ಮ ಗುರಿ ಇರುವುದು ಲಕ್ಷದೆಡೆ.
ಹಾ, ಆವಾಗ 1001, ಈಗ ಒಂದೇ ಸರ್ತಿ ಲಕ್ಷ ಶುರುವಾಯ್ತು.
ಯಾವುದಕ್ಕೆ? ಯಾವುದಕ್ಕೆ?
ನಾವು ಲಕ್ಷ ಕಾಣಬೇಕು ಅಂದ್ರೆ ಬೇಕೆ ನಮ್ಮ ಅವಸ್ಥೆ. ಇಲ್ಲಿವರೆಗೆ ನಮ್ಮ ಲಕ್ಷ ಕಾಣಲಿಕ್ಕಾಗಲಿಲ್ಲ. ಏನು 50 25 ಒಳಗೆ ಇದ್ದೇವೆ ಬಿಟ್ರೆ ಲಕ್ಷ ಹತ್ರ ಹೋಗ್ಲಿಕ್ಕೆ ಆಗ್ಲಿಲ್ಲ. ಇವರು ಲಕ್ಷ ಹೇಳ್ತಾ ಇದ್ದಾರೆ ಈಗ.
ಅದಲ್ಲ, ಆ ಲಕ್ಷ ಅಲ್ಲ.
ಮತ್ತೆ
ಇವರೆಲ್ಲ ಜಪವನ್ನ ಅನುಷ್ಠಾನವನ್ನ ಮಾಡುವುದು ಯಾಕೆ?
ಯಾಕೆ?
ಲೋಕ ಕಲ್ಯಾಣಕ್ಕಾಗಿ. ಅದನ್ನ ಲಕ್ಷ ಇಟ್ಟವರು.
1 ಲಕ್ಷ ಅಲ್ಲ, ಆ ಲಕ್ಷ.
ನೀವು ಹುಡ್ಕೊಂಡು ಹೋದ್ರೆ ಸಿಕ್ಕು ಲಕ್ಷ ಅಲ್ಲ ಅದು.
ಸಿಗುವುದಿಲ್ಲ.
ಅಂದ್ರೆ ಅದು ಕೇಂದ್ರೀಕೃತವಾಗಿದೆ, ಕೇಂದ್ರಕ್ಕೆ.
ಕೇಂದ್ರದಲ್ಲಿ ಉಂಟು ಲಕ್ಷ.
ಅವ್ರು ತಗೊಂಡು ಹೋಗು.
ಇರಲಿ,
ಅಲ್ಲೇ ಇರಲಿ, ಅಲ್ಲೇ ಇರಲಿ.
ಹಾಗಲ್ಲ,
ಕೇಂದ್ರದಲ್ಲಿ ಇರಲಿ ಅಂದ್ರೆ ಮಾತು.
ಅಂದ್ರೆ ಮಾತು
ಇರಲಿ.
ಹಾ
ಇಲ್ಲಿಯವರೆಗಾಗಿ ಬಂದು ಬಗೆ ಬಗೆಯಲ್ಲಿ ಬೇಡಿಕೊಳ್ತಾ ಇದ್ದೀರಿ.
ಹ್ಮ್ ಹಾ ಹಾ
ಈಗ ನಿಮ್ಮಲ್ಲಿ ಕೇಳುವುದು, ನೀನು ಯಾರು, ಎಲ್ಲಿಯವ, ಯಾಕಾಗಿ ಬಂದಿದ್ದೀರಿ ಹೇಳುವುದಕ್ಕೆ?
ಸ್ವಾಮಿ,
ಗುರುವರ್ಯ ಬಿನ್ನಗ ಸಂಸಾರಿಗಳು.
ತತ್ತರಿ ಧೀಂ ತತ್ತರಿ ಧೀಂ ತತ್ತರಿ. ಕೊರುವರಿಯ ಭಿನ್ನಯ ಸಂಸಾರಿಗಳು ನಾವು, ಸಂಸಾರಿಗಳು ನಾವು.
ಗುರುವರಿಯ ಭಿನ್ನ.
ಸಂಸಾರಿಗಳು ನಾವು, ಸಂಸಾರಿಗಳು ನಾವು, ನೆರೆಗತಿಯ ಮಗೆ ನೀ ವಹಿಸೆ, ನೆರೆಗತಿಯ ಮಗೆ ನೀ ವಹಿಸೆ. ವರ ಚಾತುರ್ಮಾಸ್ಯವ ಎಸಗಲು ಯಮಯ,
ವರಚಾತುರ್ಮಾಸವ.
ಎಸಗಲು ಯಮಯ, ಪುರಕ್ಕೆ ಬಂದರೆ ಧನ್ಯನಗೆನು, ಪುರಕ್ಕೆ ಬಂದರೆ ಧನ್ಯನಗೆನು. ವರ ಚಾತುರ್ಮಾಸ್ಯವ ಎಸಗಲು ಯಮಯ, ಪುರಕ್ಕೆ ಬಂದರೆ ಧನ್ಯನಗೆನು.
ಧನ್ಯ ಸ್ವಾಮಿ, ಶುಭವಾಗಿ ನಿಜವಾಗಿ ಸಂತೋಷವಾಯಿತು.
ಹೌದಪ್ಪ, ಅನುಮಾನವೇ ಇಲ್ಲ.
ಹೌದು.
ಸಂತೋಷ ಆಗದಿದ್ರೆ ನೀವು ಇಷ್ಟು ಕೆಲಸ ಮಾಡಲಿಲ್ಲ ಹಾಗೆ.
ಹಾಗಂತ ಅವ್ರು ಕಾಯಿಸುವಾಗಿಲ್ಲ.
ಅವ್ರು ಕಾಯಿಸುವಾಗಿಲ್ಲ.